ತಲಕಾಡು. ತಲಕಾಡಿನಲ್ಲಿರುವ ಪಾತಾಳೇಶ್ವರ ದೇವಾಲಯವು ಕೀರ್ತಿನಾರಾಯಣ ದೇವಾಲಯದಿಂದ 100 ಗಜ ದಕ್ಷಿಣಕ್ಕೆ ತಗ್ಗಿನಲ್ಲಿ ಪೂರ್ವಾಭಿಮುಖವಾಗಿ ನಿಂತಿದೆ. ಸಣ್ಣ ಪ್ರಮಾಣದ ಈ ದೇವಾಲಯದಲ್ಲಿರುವ ಪಾತಾಳೇಶ್ವರ ಲಿಂಗವು ಪಂಚಲಿಂಗಗಳಲ್ಲಿ ಒಂದಾಗಿದೆ. ಈ ಗುಡಿಯು ಸುಮಾರು 10ನೆಯ ಶತಮಾನದ ಗಂಗ ರಚನೆಯಾಗಿದ್ದು, ನಂತರದಲ್ಲಿ ಗರ್ಭಗೃಹಕ್ಕೆ ಇಟ್ಟಿಗೆ ಶಿಖರವನ್ನು ಸೇರಿಸಲಾಗಿದೆ. ಈ ದೇವಾಲಯದ ಭಿತ್ತಿಯ ಮೇಲೆ ತಮಿಳಿನ 3 ಹಾಗೂ ಕನ್ನಡದ 1 ಶಾಸನಗಳಿವೆ. ನವರಂಗದ ಕಂಬಗಳು ಕಿರಿದಾಗಿದ್ದು, ಚೌಕಾಕಾರದ ಪೀಠದ ಮೇಲೆ ವೃತ್ತಾಕಾರದ ಕಾಂಡವನ್ನು ಹೊಂದಿದೆ. ಸ್ಥಾನಕ ಬ್ರಹ್ಮ ಮುಂತಾದ ಶಿಲ್ಪಗಳಿವೆ. ಗರ್ಭಗೃಹದಲ್ಲಿರುವ ಕಿರು ಶಿವಲಿಂಗವು ಬೆಳಗ್ಗೆ ಕೆಂಪು ಬಣ್ಣಕ್ಕೂ, ಮಧ್ಯಾಹ್ನ ಕಪ್ಪು ಬಣ್ಣಕ್ಕೂ ಹಾಗೂ ಸಂಜೆ ಬಿಳಿ ವರ್ಣಕ್ಕೂ ಬದಲಾಗುವುದೆಂದು ಸ್ಥಳೀಯವಾಗಿ ಹೇಳಲಾಗುತ್ತದೆ. ಇನ್ನು ಮರಳೇಶ್ವರ ಗುಡಿಯು ಕೀರ್ತಿನಾರಾಯಣ ದೇವಾಲಯದಿಂದ 100 ಗಜ ವಾಯುವ್ಯಕ್ಕೆ ಇದ್ದು ಗಂಗರ ಪಾತಾಳೇಶ್ವರ ಗುಡಿಯನ್ನೇ ಹೋಲುತ್ತದೆ. ನವರಂಗದಲ್ಲಿರುವ ದುಂಡಾಕಾರದ ಕಂಬ ಹಾಗೂ ಅಲಂಕಾರಿಕ ಅಧಿಷ್ಠಾನಗಳು ಉಲ್ಲೇಖಾರ್ಹವಾಗಿದ್ದು, ತಳಪಾದಿಕಲ್ಲ ಮೇಲಿರುವ ತಮಿಳು ಶಾಸನಗಳಿಂದ ಇದು ನಂತರದಲ್ಲಿ ಪುನರ್ಜೀರ್ಣೋದ್ಧಾರಗೊಂಡಿರುವ ಅಂಶ ಸ್ಪಷ್ಟವಾಗುತ್ತದೆ. ನವರಂಗದಲ್ಲಿರುವ ವಿಷ್ಣು, ಸೂರ್ಯ, ಸುಬ್ರಹ್ಮಣ್ಯ, ಮಹಿಷಮರ್ದಿನಿ, ಗಣಪತಿ ಮುಂತಾದ ಶಿಲ್ಪಗಳಲ್ಲಿ ಕೆಲವು ಗಂಗಶಿಲ್ಪ ಲಕ್ಷಣವನ್ನು ಹೊಂದಿದೆ. ಅಂತೆಯೇ ತಲಕಾಡಿನ ಮರಳಿನಿಂದ ಆವೃತ್ತವಾಗಿರುವ ಇಲ್ಲಿಯ ಚೌಡೇಶ್ವರಿ ಗುಡಿಯಲ್ಲಿನ ಅಷ್ಟಭುಜ ಮಹಿಷಮರ್ದಿನಿಯ ಶಿಲ್ಪವು ಆಕರ್ಷಕವಾಗಿದ್ದು ಗಂಗರ ಕಾಲದ್ದಾಗಿದೆ. ಇದರ ನವರಂಗದ ಕಿರುಗಾತ್ರದ ದುಂಡು ಕಂಬಗಳು ಗಂಗ ಲಕ್ಷಣವನ್ನು ಹೊಂದಿವೆ. ಅಲ್ಲದೆ ಗೋಕರ್ಣೇಶ್ವರ, ಗಣೇಶ, ಅರ್ಕೇಶ್ವರ, ಗೌರಿಶಂಕರ ಇದು ಚಿಕ್ಕದೇವರಾಜ ನಿರ್ಮಿತವಾದದ್ದು ಹಾಗೂ ಆಂಜನೇಯ ಮುಂತಾದ ಗುಡಿಗಳಿವೆ. ಇಲ್ಲಿಯ ಆನಂದೇಶ್ವರ ದೇವಾಲಯವನ್ನು ಹೈದರಾಲಿಯ ಸಮಕಾಲೀನರಾದ ಚಿದಾನಂದ ಸ್ವಾಮಿಯವರು ಸುಮಾರು 18ನೆಯ ಶತಮಾನದ ಮಧ್ಯಭಾಗದಲ್ಲಿ ನಿರ್ಮಿಸಿರುವ ಅಂಶ ಶಾಸನದಿಂದ ವೇದ್ಯವಾಗುತ್ತದೆ. ಅಂತೆಯೇ ತಲಕಾಡಿನಲ್ಲಿ ಹಿಂದೆ ಜೈನ ಬಸದಿಗಳಿದ್ದವೆಂಬುದಕ್ಕೆ ಸಮೀಪದ ಹೊಲವೊಂದರಲ್ಲಿದ್ದ ಸುಮಾರು 10ನೆಯ ಶತಮಾನದ ಶಾಸನವುಳ್ಳ ಜಿನಬಿಂಬವನ್ನಿಂದು ಸಂರಕ್ಷಿಸಲ್ಪಡಲಾಗಿದೆ. ತಲಕಾಡು ಸುಮಾರು 6ನೆಯ ಶತಮಾನದಿಂದ ಗಂಗರ ರಾಜಧಾನಿಯಾಗಿದ್ದರೂ ತಲಕಾಡಿನಲ್ಲಿ ದೊರೆಯುವ ಗಂಗ ಶಾಸನಗಳಲ್ಲಿ ತಲಕಾಡನ್ನು ರಾಜಧಾನಿ ಪಟ್ಟಣವೆಂದು ಕರೆಯದೇ ಇರುವುದು ಉಲ್ಲೇಖಾರ್ಹ.
ತಲಕಾಡಿನ ಶಾಸನಗಳಲ್ಲಿ ಗಂಗ ಶ್ರೀಪುರುಷರ 726ರ ಶಾಸನವೇ ಅತ್ಯಂತ ಪ್ರಾಚೀನದ್ದಾಗಿದ್ದು, ಅದರಲ್ಲಿ ತಲಕಾಡಿನ 25 ಪುರಪ್ರಮುಖರು, ಸಿಂಧರಸ, ದೇವಶಕ್ತಿ ಅರಸ ಹಾಗೂ ಪರಮಗೂಳನ ಮಗನಾದ ಅರಿಕೇಸರಿಯರ ಉಲ್ಲೇಖವಷ್ಟೇ ಇದ್ದು ಉಳಿದ ವಿವರ ಹಾಳಾಗಿದೆ. ಇಲ್ಲಿನ ಗುಡಿ ಬಳಿ ಇರುವ ನೀತಿ ಮಾರ್ಗ ಪೆರ್ಮಾಡಿಯ ಕಾಲಕ್ಕೆ ಸೇರಿದ 935ರ ಶಾಸನದಲ್ಲಿ ತಲಕಾಡು ಮಹಾನಗರವನ್ನು 25 ಪಟ್ಟಣ ವಸಂತರ ಮುಖಂಡನಾದ ಮಂಚಯ್ಯನು ಆಳುತ್ತಿದ್ದಾಗ ಕೆರೆಯ ದುರಸ್ತಿಗೆಂದು ಬಿತ್ತುವಾಟವಾಗಿ ಭೂದಾನ ನೀಡಿದ ಉಲ್ಲೇಖವಿದೆ. ಇದರಿಂದ ಇದು ಹಿಂದೆ 25 ಪುರಪ್ರಮುಖರನ್ನು ಒಳಗೊಂಡ ಸಭೆಯ ಆಡಳಿತಕ್ಕೊಳಪಟ್ಟಿದ್ದ ಅಂಶ ಸ್ಪಷ್ಟವಾಗುತ್ತದೆ. ವೈದ್ಯನಾಥೇಶ್ವರ ಗುಡಿಯ ಪ್ರಾಕಾರದೊಳಗಿನ ಕಾಲಭೈರವ ಗುಡಿ ಬಳಿ ಇರುವ 987ರ ಶಾಸನ ಸೇಕಟ್ಟನು ಗತಿಸಿದ ಅಂಶವನ್ನು ದಾಖಲಿಸುತ್ತದೆ. ಗಂಗರ ಕಾಲದಲ್ಲಿ ಜೈನ ಬಸದಿ, ವೈದ್ಯನಾಥೇಶ್ವರ, ಪಾತಾಳೇಶ್ವರ, ಮರಳೇಶ್ವರ ಗುಡಿಗಳು ತಲಕಾಡಿನಲ್ಲಿ ನಿರ್ಮಾಣಗೊಂಡವು. ಸುಮಾರು 1004 1006ರಲ್ಲಿ ತಲಕಾಡನ್ನು ವಶಪಡಿಸಿಕೊಂಡ ಚೋಳ ಒಂದನೆಯ ರಾಜರಾಜನು ಅದಕ್ಕೆ ರಾಜರಾಜಪುರ ಎಂಬ ಅಭಿದಾನವನ್ನು ನೀಡಿ ಪ್ರಾಂತೀಯ ಕೇಂದ್ರವನ್ನಾಗಿ ಮಾಡಿಕೊಂಡನು. ಅಲ್ಲಿಂದಾಚೆಗೆ ಸುಮಾರು ಒಂದು ಶತಮಾನದ ಕಾಲ ಚೋಳರ ಆಡಳಿತಕ್ಕೆ ಒಳಪಟ್ಟಿದ್ದು, ಚೋಳರ ಕಾಲದಲ್ಲಿ ರಾಜರಾಜೇಶ್ವರಿ, ವಿಣ್ಣಾಗಾರ ಆಳ್ವರ್ಗುಡಿ ಮುಂತಾದವು ತಲಕಾಡಿನಲ್ಲಿ ನಿರ್ಮಾಣಗೊಂಡ ಅಂಶವನ್ನೂ ತಲಕಾಡಿನ ವೈದ್ಯನಾಥೇಶ್ವರ, ವೈಕುಂಠನಾರಾಯಣ ಹಾಗೂ ಪಾತಾಳೇಶ್ವರ ಗುಡಿ ಪರಿಸರದಲ್ಲಿರುವ ಚೋಳ ಶಾಸನಗಳು ಸಮರ್ಥಿಸುತ್ತವೆ. ಆದರೆ ಅವನ್ನು ಇಂದು ತಲಕಾಡಿನಲ್ಲಿ ಗುರುತಿಸಲಾಗುತ್ತಿಲ್ಲ. ಮುಂದೆ ಚೋಳದಂಡನಾಯಕ ಆದಿಯಮ್ಮನನ್ನು ಹೊರದಬ್ಬಿ ತಲಕಾಡುಗೊಂಡ ಎಂಬ ಬಿರುದನ್ನು ಧರಿಸಿದ ಹೊಯ್ಸಳ ವಿಷ್ಣುವರ್ಧನರು ತಲಕಾಡಿನಲ್ಲಿ ಕೀರ್ತಿನಾರಾಯಣ ಪೆರುಮಾಳ್ ದೇವರನ್ನು 1117ರ ಡಿಸೆಂಬರ್ 7ರಂದು ಪ್ರತಿಷ್ಠಾಪಿಸಿದಾಗ ದೇವರ ಪೂಜಾವಿಧಿ ತಿರುವಿಡಿಯಾಟಗಳಿಗೆಂದು ಕುಕ್ಕೂರು, ಕಿರುವಿಣ್ಣಾಗಾರ ಅಂದರೆ ವಿಜಯಪುರ ಹಾಗೂ ವಡಪಟ್ಟಿ ಗ್ರಾಮಗಳನ್ನು ಸರ್ವಮಾನ್ಯವಾಗಿ ಮಲ್ಲಪ್ಪಗೌಡನು ದಾನ ನೀಡಿದ ಅಂಶವನ್ನು ತಲಕಾಡಿನ ಕೀರ್ತಿನಾರಾಯಣ ಗುಡಿಯ ತಳಪಾದಿ ಕಲ್ಲ ಮೇಲಿರುವ 1117ರ ಶಾಸನವು ಖಚಿತಪಡಿಸುತ್ತದೆ. ಆ ನಂತರ ಹೊಯ್ಸಳರ ಆಡಳಿತಾವಧಿಯಲ್ಲಿ ಪ್ರಮುಖ ಪಟ್ಟಣವಾಗಿ ಬೆಳೆದ ಅಂಶ ಹೊಯ್ಸಳರ ಕಾಲಕ್ಕೆ ಸೇರಿದ ಹತ್ತಾರು ಶಾಸನಗಳಿಂದ ಸ್ಪಷ್ಟವಾಗುತ್ತದೆ. ವಿಜಯನಗರ ಕಾಲದಲ್ಲಿ ತಲಕಾಡಿನಿಂದಾಳುತ್ತಿದ್ದ ಮಾಧವ ಮಂತ್ರಿಯು ತಲಕಾಡಿಗೆ 4 ಕಿಲೋಮೀಟರ್ ದೂರದ ಹೆಮ್ಮಿಗೆ ಬಳಿಯಿರುವ ಕಾವೇರಿ ನದಿಗೆ ಅಣೆಕಟ್ಟೆಯೊಂದನ್ನು ನಿರ್ಮಿಸುವ ಮೂಲಕ ತಲಕಾಡು ಪಟ್ಟಣದ ಅಭಿವೃದ್ಧಿಗೆ ಕಾರಣರಾದರೆಂದು ಹೇಳಲಾಗುತ್ತದೆ. ಈ ಅಣೆಕಟ್ಟು ನಿರ್ಮಾಣದಿಂದಾಗಿ ಮೇಲ್ದಂಡೆಯ ಮರಳು ಗಾಳಿಯಲ್ಲಿ ತೇಲಿ ಬಂದು ತಲಕಾಡು ಪರಿಸರದಲ್ಲಿ ಸಂಗ್ರಹವಾಗುತ್ತಿತ್ತೆಂದು ಊಹಿಸಲಾಗಿದೆ.
ಕೃಷ್ಣದೇವರಾಯರ ಕಾಲದ 1516ರ ಶಾಸನದಿಂದ ತಲಕಾಡಿನ ಸಂತೆ ಹನುಮಂತ ದೇವರಿಗೆ 30 ಕೊಳಗ ಕೊಂಗನ ಕಾಲುವೆ ಗದ್ದೆಯನ್ನು 42 ವರಹಕ್ಕೆ ಖರೀದಿಸಿದ ದಾನ ಬಿಟ್ಟ ಅಂಶ ಗೊತ್ತಾಗುತ್ತದೆ. ಆದರೆ ತಲಕಾಡು ಕ್ರಮೇಣ ಸುಮಾರು 1617ರ ವೇಳೆಗೆ ಮರಳಿನಿಂದ ಮುಚ್ಚಿಹೋದಂತೆ ತೋರುತ್ತದೆ. ಹೀಗೆ ವೈವಿಧ್ಯಮಯ ಚಾರಿತ್ರಿಕ ಮಹತ್ವವನ್ನು ಹೊಂದಿರುವ ಹಳೆಯ ತಲಕಾಡು ಮರಳು ರಾಶಿಯ ನಡುವೆ ಇರುವ ವೈದ್ಯನಾಥೇಶ್ವರ ದೇವಾಲಯ ಸಂಕೀರ್ಣ ಪಾತಾಳೇಶ್ವರ, ಮರಳೇಶ್ವರ, ಕೀರ್ತಿನಾರಾಯಣ, ಚೌಡೇಶ್ವರಿ, ವೀರಭದ್ರ, ವೈಕುಂಠನಾರಾಯಣ ಮುಂತಾದ ಪ್ರಾಚೀನ ದೇವಾಲಯಗಳಿಂದಾಗಿ ಪ್ರಸಿದ್ಧವಾಗಿದೆ. ಇಲ್ಲಿನ ವೈದ್ಯನಾಥೇಶ್ವರ ಗುಡಿಯ ಭಿತ್ತಿಯ ಮೇಲೆ ಸುಮಾರು 11ನೆಯ ಶತಮಾನದ ದಾನಶಾಸನವಿದೆಯಾದರೂ ದೇವರ ಹೆಸರಿದ್ದ ಭಾಗ ಹಾಳಾಗಿದೆ. ಆದರೆ ಮರಳೇಶ್ವರ ಗುಡಿಯ ಬಳಿಯಿರುವ ಶಾಸನವೊಂದರಲ್ಲಿ ವೈದ್ಯನಾಥ ಕೋಯಿಲಿನ ಸಿದ್ದಾಯವನ್ನು ದತ್ತಿಬಿಟ್ಟ ಉಲ್ಲೇಖವಿದೆ. ಈ ದೇವರನ್ನು ಚಂಪಲಿಂಗೇಶ್ವರ ಗುಡಿಯ 1633ರ ಶಾಸನದಲ್ಲಿ ಗಜಾರಣ್ಯ ಕ್ಷೇತ್ರದ ವೈದೇಶ್ವರನೆಂದೇ ಕರೆಯಲಾಗಿದೆ. ಈ ಕಾರಣಗಳಿಂದಾಗಿ ವೈದ್ಯೇಶ್ವರ ದೇವಾಲಯವನ್ನು ವಿಜಯನಗರ ಕಾಲದಲ್ಲಿ ನಿರ್ಮಿಸಿರಬಹುದೆಂಬ ಅಭಿಪ್ರಾಯವೂ ಇದ್ದು, ಗುಡಿಯ ಈಶಾನ್ಯ ಭಾಗದ ಭಿತ್ತಿಯ ಮೇಲಿರುವ 16ನೆಯ ಶತಮಾನಕ್ಕೆ ಸೇರಿದ್ದ 4 ಸಾಲಿನ ನಾಗರಿ ಶಾಸನದಲ್ಲಿ ಬರುವ ಮಾಧವನನ್ನು 14ನೆಯ ಶತಮಾನಕ್ಕೆ ಸೇರಿದ ಮಾಧವ ಮಂತ್ರಿಯೆಂದೂ ಭಾವಿಸಲಾಗುತ್ತದೆ. ಇವರ ಕಾಲದಲ್ಲಿ ವೈದ್ಯೇಶ್ವರ ದೇವಾಲಯವು ಸಾಕಷ್ಟು ಮಾರ್ಪಾಟು ಸೇರ್ಪಡೆಗಳನ್ನೂ ಕಂಡಿದೆ. ಆದರೆ ಈ ದೇವಾಲಯದ ಪ್ರಾಕಾರದಲ್ಲಿ ದೊರೆತಿರುವ ಚೋಳ ಶಾಸನದಲ್ಲಿ ರಾಜರಾಜೇಶ್ವರ ದೇವಾಲಯದ ಉಲ್ಲೇಖವಿರುವುದು ಗಮನಾರ್ಹವಾಗಿದೆ. ದ್ರಾವಿಡ ಹೊಯ್ಸಳ ಮಿಶ್ರ ಶೈಲಿಯ ವೈದ್ಯನಾಥೇಶ್ವರ ದೇವಾಲಯವು ವಿಶಾಲವಾದ ಪ್ರಾಕಾರದ ನಡುವೆ ಎತ್ತರದ ಜಗತಿಯ ಮೇಲಿದ್ದು, ವಿಶಾಲವಾದ ಗರ್ಭಗೃಹ, 2 ಅಂತರಾಳ ಹಾಗೂ ನವಗ್ರಹಗಳನ್ನು ಹೊಂದಿದೆ. ಆಕರ್ಷಕ ಬಾಗಿಲುವಾಡವನ್ನುಳ್ಳ ಇದರ ಗರ್ಭಗೃಹದಲ್ಲಿರುವ ವೈದ್ಯೇಶ್ವರ ಲಿಂಗವು ತಲಕಾಡಿನ ಪಂಚಲಿಂಗಗಳಲ್ಲಿ ಪ್ರಧಾನವಾಗಿದೆ. ಗರ್ಭಗೃಹಕ್ಕೆ ವೇಸರ ಶೈಲಿಯ ಶಿಖರವಿದ್ದು, ಭಿತ್ತಿಯನ್ನು ಶೈವಪುರಾಣದ ಕಥನ ಶಿಲ್ಪಗಳಿಂದ ಅಲಂಕರಿಸಲಾಗಿದೆ. ನವರಂಗದಲ್ಲಿರುವ 2 ದೇವಕೋಷ್ಠಗಳಲ್ಲಿ ಚಂದ್ರಶೇಖರ ಹಾಗೂ ತಾಂಡವೇಶ್ವರರ ಉತ್ಸವ ಮೂರ್ತಿಗಳಿದ್ದರೆ, ಸರಸ್ವತಿ, ಸೂರ್ಯ, ಶ್ರೀನಿವಾಸ, ಕಲ್ಕಿ ಮುಂತಾದ ಕಿರುಶಿಲ್ಪಗಳೂ ನವರಂಗದಲ್ಲಿವೆ. ಇಲ್ಲಿರುವ ನಟರಾಜನ ಕಂಚಿನ ಶಿಲ್ಪವು ಕಳಲೆ ನಂಜರಾಜಯ್ಯರ ಸೇವೆಯಾಗಿದೆ. ನವರಂಗದ ಕಣಶಿಲೆಯ ಕಂಬಗಳು ಹೊಯ್ಸಳ ಶೈಲಿಯ ಉತ್ತಮ ಅನುಕರಣೆಗಳಾಗಿದ್ದು, ನಡುವಣ ಚತ್ತಿನಲ್ಲಿರುವ ಭುವನೇಶ್ವರಿಯು ಅಷ್ಟದಿಕ್ಪಾಲಕರನ್ನು ಹೊಂದಿದ್ದು ಸರಳವಾಗಿದೆ.
ನವರಂಗದ ಬಾಗಿಲನ್ನು ಹೊಯ್ಸಳ ಮಾದರಿಯ ಆಕರ್ಷಕ ಕೆತ್ತನೆಯಿಂದ ಅಲಂಕರಿಸಲಾಗಿದ್ದು, ಇಕ್ಕೆಲದಲ್ಲಿ 2 ಮೀಟರ್ ಎತ್ತರದ ಆಕರ್ಷಕ ದ್ವಾರಪಾಲಕರ ಶಿಲ್ಪಗಳಿವೆ. ವೈದ್ಯೇಶ್ವರ ಗುಡಿಯ ಎಡಭಾಗದಲ್ಲಿರುವ ದೇವಿ ಗುಡಿಯು ವಿಜಯನಗರ ಕಾಲದ್ದಾಗಿದ್ದು, ಗರ್ಭಗೃಹ, ಅಂತರಾಳ ಹಾಗೂ ನವರಂಗಗಳನ್ನು ಹೊಂದಿದೆ. ಗರ್ಭಗುಡಿಯಲ್ಲಿ ಮನೋನ್ಮಣಿ ಶಿಲ್ಪವಿದ್ದು, ನವರಂಗದಲ್ಲಿ ಆಕರ್ಷಕ ಉಬ್ಬು ಶಿಲ್ಪಗಳಿವೆ. ಈ ಗುಡಿಯ ಪ್ರಾಕಾರದಲ್ಲಿ ಕಾಶಿ ವಿಶ್ವನಾಥ, ಶಕ್ತಿ ಗಣಪತಿ, ಚಂಡಿಕೇಶ್ವರ, ದ್ವಾರಗಣಪ, ಬಂಡರಸಮ್ಮ, ಉರಿಕ್ಯಾತಮ್ಮ ಮುಂತಾದ ಕಿರುಗುಡಿಗಳಿವೆ. ಶಕ್ತಿ ಗಣಪತಿ ಗುಡಿಯೊಳಗಿರುವ ಸಿಂಹಾರೂಢ ಮಹಿಷಮರ್ದಿನಿಯ ಶಿಲ್ಪವು ಗಂಗಲಕ್ಷಣವನ್ನು ಹೊಂದಿದೆ. ವೈದ್ಯೇಶ್ವರ ಗುಡಿಯ ಹಿಂಬದಿಯ 5 ಕಿರುಗುಡಿಗಳಲ್ಲಿರುವ ಪಂಚಲಿಂಗಗಳನ್ನು ಬಸವಲಿಂಗಣ್ಣರು 1622ರಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಪ್ರಾಕಾರದ ಆಕರ್ಷಕ ಮಹಾದ್ವಾರವು ಗೋಪುರ ರಹಿತವಾಗಿದೆ. ಇದರ ಬಲಭಾಗದಲ್ಲಿ ಭೈರವನ ಗುಡಿಯಿದ್ದು, ಬದಿಯಲ್ಲೇ ವೀರಭದ್ರನ ಗುಡಿಯೂ ಇದೆ. ಅಲ್ಲೇ ಇರುವ ಸುಮಾರು 15ನೆಯ ಶತಮಾನದ ಕನ್ನಡ ಶಾಸನದಲ್ಲಿ ತಲಕಾಡಿನ ವೀರಭದ್ರ ದೇವರ ನಂದಾದೀಪ ಸೇವೆಗೆಂದು ದಾನ ಬಿಟ್ಟ ವಿವರಗಳಿವೆ.